ಸ್ವಾಮೀಜಿ ಕಿ ಜೈ. ಸರ್ ಪೂರಾ ಸಾಕಾದ ಮೊಳಕೆ ಸನ್ಯಾಸಿ. ಹಿಂದ ಹಿರಿಯರು ಹೇಳಿದ ಮಾತ ಸುಳ್ಳಲ್ ನೋಡ್ರಿ. ಹೇ ಹುಚ್ಚು ಮಾನವರೇ, ಈ ಶರೀರ ಹೊಲಸು ಮುದ್ದೆಗಳಿಂದ ತುಂಬಿದ ಕರ್ಮದ ಚೀಲ. ಹೆಣ್ಣು ಹೊನ್ನು ಮಣ್ಣಿಗಾಗಿ ನಾನಾ ರೀತಿ ಸಂಚು ಮಾಡಿದರೂ ಫಲ ಸಿಗಲಿಲ್ಲ. ಆ ಮಲ್ಲಿ ಹಿಂದೆ ಬೆನ್ನು ಹತ್ತಿದ್ರು ನನಗೂ ಏನೂ ಸಿಗಲಿಲ್ಲ. ಅದಕ್ಕ ಸೀದಾ ನಿತ್ಯಾನಂದನ ಆಶ್ರಮಕ್ಕೆ ಹೋಗಿ ಆಶೀರ್ವಾದ ಮಾಡಿಸ್ಕೊಂಡು ಬಂದೀನಿ. ಜೈ ಬೂದಿ ಮುಖಣ್ಣ, ಜೈ ಜೈ ಬೂದಿ ಮುಖಣ್ಣ.
ರೀ ಸ್ವಾಮ್ಯಾರ, ಅಲ್ಲ ನೀವ್ ಹೇಳೋದು ಶಾಸ್ತ್ರ, ತಿನ್ನೋದು ಬದ್ನಿಕಾಯಿ. ಅಲ್ಲ ನಮ್ಮಂತ ಚಂದೂಳ ಹುಡುಗಿಯರು ಏನಾರು ಸ್ವಲ್ಪ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಳಕ ಹೋದ್ರ ಹಂಗ ಶುರು ಆಗತಿ ನಿಮ್ಮ ಕಾಮದ ಕಾಟ.
ಹೇ ಭಕ್ತಳೆ, ಎಲ್ಲಿ ಈ ಪ್ರಪಂಚದಲ್ಲಿ ಎಲ್ಲಿ ಹೋದ್ರು ಅದ ಸುದ್ದಿ. ರಂಬೆ ನೋಡಿದ ತಕ್ಷಣ ವಿಶ್ವಾಮಿತ್ರನ ಹುಡ್ದಾರ ಚಟ್ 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 ಅಂದ್ ಹೋತಂತ. ನಮ್ಮ ನಿತ್ಯಾನಂದ ಸ್ವಾಮೀಜಿಯವರು ಒಂದ್ ನಮೂನಿ ಹರೆಯದ ವಯಸ್ಸಿನ ಹೆಣ್ಣು ಮಕ್ಕಳ ಖಾಲಿ ನಮಸ್ಕಾರ ಮಾಡೋದೊಂದ ತಡ ತಡ ಸ್ವಾಮಿಗಳ ಕಪನಿ ತನ್ನಷ್ಟಕ್ಕೆ ತಾನೇ ಸೈಲಾತಂತ ನೋಡು.
ರೀ ಹಾ
ಅಲ್ಲ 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 ಸ್ವಾಮಿಯರ, ಹಂಗಾದ್ರ ಸಾಧು ಯಾಕದ್ಯಪ್ಪ ಪುಣ್ಯಾತ್ಮನೇ? ಆ ರೀ ಸ್ವಾಮಿಯರ, ಹಂಗಂದ್ರ ಡೇಂಜರ್ ಲೈಟ್ ಇದ್ದಂಗ ಬಿಡ್ರಿ ಮತ್ತ ನೀವು.
ಏ ಇಷ್ಟೆಲ್ಲ ತಿಳ್ಕೊಂಡ್ ಬಳಕ ಮುಂದೇನು ಉಳ್ದದು ಹೇಳೋದು?
ರೀ ನಿತ್ಯಾನಂದ ಸ್ವಾಮಿಯರ, ನೀವ್ ಇನ್ನು ಮುಂದ್ ಮಾಡೋದು ಭಾಳ ಐತ್ರಿ ಪಾ, ಭಾಳ ಐತಿ ಇನ್ನು.
ಹೇ ಭಕ್ತಳೆ, ನಾ ಒಮ್ಮೆಯೂ ಮುಂದ್ ಮಾಡೋದು ಹಿಂದ್ ಮಾಡೋದು ಮಾಡಿಲ್ಲ, ಬರೇ ಮಂದಿ ಮಾಡೋದಷ್ಟೇ ನೋಡೀನಿ.
ಹಂಗಂದ್ರ ಸಾಧು ಯಾಕದು ತಮಾನಿ ಪುಣ್ಯಾತ್ಮ?
ನಾನು ಈ ಡ್ರೆಸ್ ಹಾಕ್ಬೇಕಾದ್ರ ಹಾಕ್ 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 ಹಾಕ್
ಏನದ ಹಾಕ್ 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 ಹಾಕ್.
ನಾನು ಮನಸಾರೆ ಪ್ರೀತಿಸಿದ ರಮ್ಯಾನಂತ ಹುಡುಗಿ ಥರ್ಡ್ ಕ್ಲಾಸ್ ಪಂಚಾಯತಿ ಸಿಪಾಯಿ ಕೂಡ ಓಡಿ ಹೋಗ್ಯಾಳ. ಆ ಹುಚ್ಚು ರಂಡೆ ಅಲ್ಲಲ್ಲ, ರಂಬೆ ರಂಬೆ.
ಅಲ್ರಿ ಸ್ವಾಮಿಯರ, ಅಲ್ಲ ನೀವೆಲ್ಲಾ ತ್ಯಾಗ ಮಾಡಿನ ಆ ನಿಮ್ಮ ಪ್ರೀತಿ ಪಾರಗಳನ್ನ ಬಿಟ್ಟು ಕೊಟ್ರಿ ಅಂದ್ಮೇಲ ಮತ್ತ್ಯಾಕ ಈ ನಮ್ಮನೆ ಆಕಿನ ಮೇಲೆ ಇದು ಮಾಡಾಕತ್ತೀರ ನೀವು?
ನಾನು ಪ್ರೀತಿಸಿದ ಪಾರಿವಾಳ ನನ್ನ ಕಣ್ಣು ಮುಂದೆ ಬಂದ್ರ ಆಕಿ ಕಣ್ಣಾಗ ಹಸಿ ಖಾರ ತುಂಬಿ ಹೊಡಿತೀನಿ ಆಕಿಗೆ.
ಹ್ಮ್ ಹಸಿ ಖಾರ ತುಂಬಿ ನೀ ಹೊಡಿ, ಆಕಿ ನಿನ್ನ ಎಲ್ಲೆಲ್ಲ ಜಜ್ಜಿ ಹೊಳ್ದಿತ್ತಾವ ಗೊತ್ತಿಲ್ಲ.
ಅಲ್ರಿ ಸಾಧುಗಳ, ನಿಮ್ಮ ಜಡಿ ಇಷ್ಟ ಯಾಕೆ ಉದ್ದ ಬಂದಾವಂತೀನ್ರಿ?
ಭಕ್ತನೇ, ಮೂರು ವರ್ಷ ಬರೇ ನೀರು ಕುಡಿದು ಉಪವಾಸ ಇದ್ದು ಜಪ ಮಾಡೀನಿ. ನಾಲ್ಕು ವರ್ಷ ಬರೇ ತಣ್ಣೀರ್ ಸ್ನಾನ ಮಾಡೀನಿ. ಐದು ವರ್ಷ ಒಂಟಿ ಕಾಲ ಮ್ಯಾಲ ನಿಂತು ಕೌಲೂರು ಅರಣ್ಯದಾಗ ಜಪ ಮಾಡಿ ಸೀದಾ ನಿತ್ಯಾನಂದನ ಆಶ್ರಮಕ್ಕೆ ಹೋಗಿ ಆಶೀರ್ವಾದ ಮಾಡಿಸ್ಕೊಂಡು ಬಂದೀನಿ. ಭಕ್ತ, ಈ ಬೂದಿ ಮುಕ್ಕಣ್ಣಗೆ ಸ್ವಲ್ಪ ಆಶ್ರಮ ಕಟ್ಟಕ್ಕೆ ಜಾಗ ಇಸ್ಕೊಡು ಈ ಊರಾಗ.
ರೀ ಯೋಗಿಗಳ, ನಿಮ್ಮ ಪಾದ ಈ ಊರಾಗಿಟ್ರ ಈ ಊರನ ಹೆಣ್ಣು ಮಕ್ಕಳು ಅವ್ರ ಗಂಡಸರು ಬಿಟ್ಟು ನಿಮ್ಮ ಆಶ್ರಮಕ್ಕೆ ಬರ್ತಾರ್ರಿ ಸ್ವಾಮ್ಯಾರ. ನೀವು ದಯವಿಟ್ಟು ಈ ಊರು ಬಿಟ್ಟು ಆರ್ನೂರು ಕಿಲೋಮೀಟರ್ ದೂರ ಇರೋದೇ ಉತ್ತಮ ನೋಡ್ರಿ ಸ್ವಾಮ್ಯಾರ.
ಯಪ್ಪ ಭಕ್ತ, ನಾನು ಎಲ್ಲಾ ಸಾಧುಗಳಂತ ಸಾಧು ಅಲ್ಲ. ನನ್ನ ಮನಸ್ಸು ಅಪರಂಜಿ, ನನ್ನ ಗುಣಗಳು ಹಾಲಿನಂತ ಗುಣಗಳು ಭಕ್ತ.
ರೀ ಮಮ್ಮರ, ನೋಡಿದ್ರ ಈಗಿನ ದಿನಮಾನದಾಗ ಯಾ ಕಾವಿ ಹಾಕಿದ ಸಾಧುನ ನಂಬಬೇಕು ಏನೋ ಗೊತ್ತಾಗೋಲ್ದು. ಬರ್ರಿ, ನಮ್ಮ ಮೊದಲನೆಯ ಪ್ರೇಮ ಪಾಠ ಶುರು ಮಾಡೋಣಂತ ನಾವು.
ಮಲ್ಲಿ ಫಸ್ಟ್ ಶೋ ಶುರು ಮಾಡ್ಬೇಕಂದ್ರ ನಮ್ಮ ಮನೆ ದೇವ್ರಿಗೆ ಹೋಗ್ಬರ್ನ, ನಡಿ ನಡಿ.
ಹ್ಮ್
ಯವ್ವ ಆಟ್ನಾಡಿ ಮಗಳ, ಕೊನೆಗೂ ನಿನ್ನ ಹಠ ಸಾಧಿಸಿಬಿಟ್ಟೆವ್ವ.
ಹೌದ್ ಮತ್ತ. ಅಲ್ಲಪ್ಪ, ನೀ ಯಾವಾಗ ನೋಡಿದ್ರ ಬರೇ ತಡ್ಕೋ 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 ಅಂತ ಹೇಳಿ ನನಗ್ ಸಾಕ್ ಸಾಕ್ ಮಾಡ್ಬಿಟ್ಟಿದ್ದಿ. ಅದಕ್ಕ ಈ ನನ್ನ ಗಂಡನ ಮಾಡ್ಕೊಂಡು ಈ ನನ್ನ ಗಂಡನ ಕರ್ಕೊಂಡು ಎಲ್ಲಾರ ದುಡಿಯಾಕ ಹೊಂಟೀನಿ ಈಗ.
ಯವ್ವ ಮಗಳ, ಇದ್ದೂರಾಗ ಗಂಡನ್ ಹುಡ್ಕ್ಯಾಡ್ಕೊಂಡಿ.
ಯಾಕ?
ಈ ನಿಂಗ ಅದಾನಲ್ಲವ್ವ, ಇವ ಕರಿ ಮಸಡ್ಯವ ಬಾಳ ಲುಚ್ಚಾದನವ.
ಯಪ್ಪ,
ನಾ ಹೇಳದ್ರಿ ಕೇಳೇ ಇಲ್ಲ.
ಇರ್ಲಿ ಬಿಡಪ್ಪ, ಏನೇ ಇದ್ರು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ನಾನಾ ಸುಮ್ ದಕ್ಕಸ್ಕೊಂತೀನಿ, ಇರ್ಲಿ.
ರೀ ಯಜಮಾನ್ರ, ನಿಮ್ಮ ಮಗಳ ನಸೀಬ್ ಜಾರಿ ತುಪ್ಪದಾಗ ಬಿತ್ ನೋಡ್ರಿ. ಸುಮ್ನ ಈ ಜೋಡಿಗಳಿಗೆ ಆಶೀರ್ವಾದ ಮಾಡಿ ಮುಂದಿನ ಸೋಪಾನ ಕಾರ್ಯ ನಡೆಸ್ಕೊಡ್ರಿ.
ನೀ ಯಾವಲಿ ಅದನ್ ಹೇಳಕ್ಕ?
ನಾನ ಸೀಕ್ರೆಟ್ ಪೊಲೀಸ್ ಸಂಗರಾಜ್ ಅಂತ.
ಏ ತಮ್ಮ ಸಂಗಪ್ಪ, ಪೊಲೀಸ್ ನೌಕರಿ ಬಿಟ್ಟು ನೀ ಯಾಕೆ ಈ ಸನ್ಯಾಸಿ ದೀಕ್ಷೆ ದೀಕ್ಷೆ ತೊಗೊಂಡು ತಮ್ಮ?
ನಿಂಗಪ್ಪಣ, ಅದ್ರ ಸುದ್ದಿ ದೊಡ್ಡದು ಹೇಳಿದ್ರ ಮೊದಲ ನಿಮ್ ಸೋಗ ಸೋಪಾನ ಕಾರ್ಯ ನಡ್ಸಮ್ ನಡ್ರಿ.
ಹೌದಪ್ಪ, ಪೊಲೀಸರು ಹೇಳಾಕತ್ತಾರಲ್ಲ, ಹಂಗ ಮಾಡಿ ಮುಗಿಸ್ಬಿಡು.
ತಡೀರಿ ತಡೀರಿ ಲೇ ಬುದ್ಧಿಗಡಿಗಳ, ಅವಸ್ ಅವಸರ ಮಾಡಿಲ್ಲ ಅಂದ್ರ ನಮ್ಮ ನೆಬಲಾಲ್ ಮಾವರ ಮನಿಗೆ ಹೋಗಿ ಆಮ್ಯಾಗ ಮುಂದಿನ ಸೋಬಾನ ಕಾಣ.
ಯಪ್ಪ, ಮೊದಲ ಆ ಕೆಲಸ ಮಾಡಿ ನಡಿ ನೀ. ನಡಿ.
ನಡೀರವ್ವ ನಡೀರಿ, ಮಾಡ್ತೀನಿ ಆ ಹಡದ ತಪ್ಪಿಗೆ.